ಹಲೋ ಫ್ರೆಂಡ್ಸ್ ನಿಮ್ಮ ಚಾನಲ್ಗೆ ಸ್ವಾಗತ ಐ ಆಮ್ ಹೇಟ್ ಟು ಹೆಲ್ಪ್ ಯು ಸ್ಟಾರ್ಟ್ ಸ್ಪೀಕಿಂಗ್ ಇನ್ ಇಂಗ್ಲೀಷ್ ಕಾನ್ಫಿಡೆಂಟ್ಲಿ ನಿಮಗೆ ಇಂಗ್ಲಿಷ್ ಅರ್ಥ ಆಗುತ್ತೆ ಅಲ್ವಾ ಬಟ್ ಸಮ್ ಟೈಮ್ಸ್ ಅದನ್ನು ಸಿಸ್ಟಮ್ಯಾಟಿಕ್ಕಾಗಿ ಹೇಗೆ ಯೂಸ್ ಮಾಡಬೇಕು ಅನ್ನೋದು ಗೊತ್ತಾಗಲ್ಲ ರೈಟ್ ಇದರಿಂದ ಸ್ಪೀಕ್ ಮಾಡೋಕ್ಕೆ ಶಾಯಿ ಅಥವಾ ಹೆಸಿಟೆಂಟ್ ಆಗಿರ್ಬೋದು ಡೋಂಟ್ ವರಿ ನಾನು ಥರ್ಟಿ ತ್ರೀ ಡೇಸ್ಗೆ ಥರ್ಟಿ ತ್ರೀ ಸೆಂಟೆನ್ಸಸ್ಸನ್ನು ಡಿಸೈನ್ ಮಾಡಿದ್ದೀನಿ which you can use in your day-to-day -day life these sentences will help you speak english naturally amele we can dive deep into the grammar based on your need so complete agi video nodi and if you find it helpful like madi, share madi, and subscribe madhav maribedi so without further ado let's begin wake up it's time to get ready for school ಎದ್ದೇಳು ಶಾಲೆಗೆ ತಯಾರಾಗುವ ಸಮಯ ಆಯಿತು ಸರಿಯಾಗಿ ಹಲ್ಲು ಉಜ್ಜು ಬ್ರಷ್ ಯೋ ಟೀತ್ ಪ್ರಾಪರ್ಲಿ ಬ್ರಷ್ ಯೋರ್ ಟೀತ್ ಪ್ರಾಪರ್ಲಿ ನೀನು ಮುಖ ವಾಷ್ ಮಾಡಿದೀಯಾ ಡಿಟ್ಯೂ ವಾಶಿಯಾ ಫೇಸ್ ಡಿಡ್ ಯು ವಾಶ್ ವಾಷಿಯೋ ಫೇಸ್ ಕೂದಲು ನೀಟ್ಲಿ ಕೋಮ್ ಮಾಡು ಕೋಮ್ ಯೋರ್ ಹೇರ್ ನೀಟ್ಲಿ ಕೋಮ್ ಯೋರ್ ಹೇರ್ ನೀಟ್ಲಿ ಅಗೋ ಬ್ರೇಕ್ಫಸ್ಟ್ ಬೇಗ ಫಿನಿಶ್ ಮಾಡು ಫಿನಿಶ್ ಯುವರ್ ಬ್ರೇಕ್ಫಸ್ಟ್ ಕ್ವಿಕ್ಲಿ ಫಿನಿಶ್ ಯೋರ್ ಬ್ರೇಕ್ಫಸ್ಟ್ ಕ್ವಿಕ್ಲಿ ಯೂನಿಫಾರ್ಮ್ ಹಾಕು ವೇರ್ ಯೋರ್ ಯೂನಿಫಾರ್ಮ್ ವೇರ್ ಯೋ ಯೂನಿಫಾರ್ಮ್ ಸ್ಕೂಲ್ ಬ್ಯಾಗ್ ಪ್ಯಾಕ್ ಮಾಡಿದೀಯಾ ಡಿಡ್ ಯು ಪ್ಯಾಕ್ ಯೋರ್ ಸ್ಕೂಲ್ ಬ್ಯಾಗ್ ಲಂಚ್ ಬಾಕ್ಸ್ ಮರಿಬೇಡ ಡೋಂಟ್ ಫುಗೆಟ್ ಯುವರ್ ಲಂಚ್ ಬಾಕ್ಸ್ ಬೇಗ ಹೋಗು ನಿನಗೆ ಲೇಟ್ ಆಗ್ತಾ ಇದೆ ಹರಿ ಅಪ್ ಯು ಆರ್ ಗೆಟ್ಟಿಂಗ್ ಲೇಟ್ ಕಾರ್ನಲ್ಲಿ ಸರಿಯಾಗಿ ಕೂತ್ಕೊ ಸಿಟ್ ಪ್ರಾಪರ್ಲಿ ಇನ್ ದ ಕಾರ್ ಅಪ್ಪಗೆ ಬಾಯ್ ಹೇಳು ಸೇ ಬಾಯ್ ಟು ಡ್ಯಾಡ್ ಟೀಚರ್ ಮಾತುಗಳನ್ನು ಕೇರ್ಫುಲಿ ಕೇಳು ಲಿಸನ್ ಟು ಯುವರ್ ಟೀಚರ್ ಕೇರ್ಫುಲಿ ಶೇರ್ ಯೋರ್ ಲಂಚ್ ವಿತ್ ಯುವರ್ ಫ್ರೆಂಡ್ಸ್ ಫ್ರೆಂಡ್ಸ್ ಜೊತೆ ಲಂಚ್ ಶೇರ್ ಮಾಡು ಫುಡ್ ವೇಸ್ಟ್ ಮಾಡಬೇಡ ಡೋಂಟ್ ವೇಸ್ಟ್ ಫುಡ್ ಮತ್ತೆ ಕೈಂಡ್ ಆಗಿರು ಬಿ ಕೈಂಡ್ ಟು ಎವ್ರಿ ವನ್ ಇತರರ ಜೊತೆ ನೈಸ್ಲಿ ಪ್ಲೇ ಮಾಡು ಪ್ಲೇ ನೈಸ್ಲಿ ವಿತ್ ಅದರ್ಸ್ ಯಾರ ಜೊತೆಗೂ ಫೈಟ್ ಮಾಡಬೇಡ ಡೋಂಟ್ ಫೈಟ್ ವಿತ್ ಎನಿವನ್ ಟೈಮಿಗೆ ಸರಿಯಾಗಿ ಹೋಮ್ವರ್ಕ್ ಫಿನಿಶ್ ಮಾಡು ಫಿನಿಶ್ ಯೋ ಹೋಮ್ ವರ್ಕ್ ಆನ್ ಟೈಮ್ ಊಟ ಮಾಡುವ ಮುಂಚೆ ಹ್ಯಾಂಡ್ಸ್ ವಾಶ್ ಮಾಡು ವಾಶ್ ಯೋ ಹ್ಯಾಂಡ್ಸ್ ಬಿಫೋರ್ ಈಟಿಂಗ್ ರೆಗ್ಯುಲರ್ಲಿ ನೀರು ಕುಡಿ ಡ್ರಿಂಕ್ ವಾಟರ್ ರೆಗ್ಯುಲರ್ಲಿ ಸ್ಕೂಲ್ ನಂತರ ಕ್ಲೋತ್ಸ್ ಚೇಂಜ್ ಮಾಡು ಚೇಂಜ್ ಯೋರ್ ಕ್ಲೋತ್ಸ್ ಆಫ್ಟರ್ ಸ್ಕೂಲ್ ಹಣ್ಣುಗಳನ್ನು ತಿನ್ನು ಈಟ್ ಯೋರ್ ಫ್ರೂಟ್ಸ್ ಟೂ ಮಚ್ ಟಿ ವಿ ನೋಡಬೇಡ ಡೋಂಟ್ ವಾಚ್ ಟಿ ವಿ ಟೂ ಮಚ್ ಟಾಯ್ಸ್ಗಳನ್ನು ಅದರ ಜಾಗದಲ್ಲಿ ಇಡು ಕೀಪ್ ಯೋರ್ ಟಾಯ್ಸ್ ಇನ್ ಪ್ಲೇಸ್ ಮಿಲ್ಕ್ ಫಿನಿಶ್ ಮಾಡು ಫಿನಿಶ್ ಯೋರ್ ಮಿಲ್ಕ್ ಬೆಡ್ಗೆ ಹೋಗೋಕೆ ಮುಂಚೆ ಕಾಲುಗಳನ್ನು ತೊಳಿ వాష్ యువర్ ఫీట్ బిఫోర్ గోయింగ్ టు బెడ్ వాష్ యోర్ ఫీట్ బిఫోర్ గోయింగ్ టు బెడ్ మలగవ ముంచే టీ బ్రష్ యోర్ టీత్ బిఫోర్ స్లీప్పింగ్ ప్రేయర్స్ హు సే యోర్ ప్రేయర్స్ గుడ్ నైట్ హోదా మరీబేడా డోంట్ ఫెట్ టు సే గుడ్ నైట్ ನಾಳೆ ಸ್ಕೂಲ್ ಇದೆ ಬೇಗ ಮಲಗಿಕೊ ಸ್ಲೀಪ್ ಅರ್ಲಿ ದೆರ್ ಈಸ್ ಸ್ಕೂಲ್ ಟುಮಾರೋ ಒಳ್ಳೆ ಮಗ ಆಗಿರಬೇಕು ಒಳ್ಳೆ ಮಗಳಾಗಿರಬೇಕು ಬಿ ಎ ಗುಡ್ ಚೈಲ್ಡ್ ಯಾವಾಗಲೂ ಸತ್ಯ ಹೇಳು ಆಲ್ವೇಸ್ ಸ್ಪೀಕ್ ದ ಟ್ರೂತ್ ನೀನು ಇವತ್ತು ಚೆನ್ನಾಗಿ ಮಾಡಿದೀಯಾ ಯು ಡಿಟ್ ಅ ಗ್ರೇಟ್ ಜಾಬ್ ಟುಡೇ ದಟ್ಸ್ ಆಲ್ ಫಾರ್ ಟುಡೇ ಫ್ರೆಂಡ್ಸ್ ಪ್ರಾಕ್ಟೀಸಿಂಗ್ ಕೀಪ್ ಥಿಂಕಿಂಗ್ ಇನ್ ಇಂಗ್ಲೀಷ್ ಇಂಗ್ಲೀಷಲ್ಲಿ ಮಾತಾಡೋದನ್ನು ಪ್ರಾಕ್ಟೀಸ್ ಮಾಡ್ತಾ ಇರಿ ನನ್ನ ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡಿ ತಿಲ್ ದೆನ್ ಬ ಬಾಯ್